ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ತುಂಬ ದಿನದಿಂದ ಎಲ್ಲರೂ ನನ್ನ ಕೇಳ್ತಾಯಿದ್ರು, ಮ್ಯಾಮ್ ನಿಮ್ಮ ಹೇರ್ಗೆ ಏನು ಹಚ್ತೀರಾ, ಏನು ಅಪ್ಲೈ ಮಾಡ್ತೀರಾ, ಯಾವ ಆಯಿಲ್ ಅಪ್ಲೈ ಮಾಡ್ತೀರಾ, ಯಾವ ಶಾಂಪು ಅಪ್ಲೈ ಮಾಡ್ತೀರಾ, ಎಷ್ಟು ಚೆನ್ನಾಗಿದೆಯಲ್ಲ, ಹೆಲ್ತಿಯಾಗಿದೆಯಲ್ಲ, ಬ್ಲ್ಯಾಕ್ ಆಗಿದೆಯಲ್ಲ ಅಂತ ಕೇಳ್ತಾಯಿದ್ರು. ಸೊ ನಾನಿವತ್ತು ಅದನ್ನು ನಿಮಗೆ ಲೈವಾಗಿ, ಅಂದರೆ ಈ ವಿಡಿಯೋ ಮೂಲಕ ನಿಮಗೆ ನಾನು ಏನು ಆಯಿಲ್ ಅಪ್ಲೈ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗ್ಬೋದು, ಆದರೂ ಯಾವುದೇ ಕಾರಣಕ್ಕೂ ಯಾರನ್ನು ಸ್ಕಿಪ್ ಮಾಡ್ದಲೇ ನೋಡಿ. ಯಾಕೆಂದರೆ ಇದು ಫುಲ್ ಡೀಟೇಲಾಗಿ ಹೇಳಿಲ್ಲ ಅಂದರೆ ನಿಮಗೆ ಏರ್ ಹೆಲ್ತಿಯಾಗಿ ಸ್ಟ್ರಾಂಗಾಗಿ ಬೆಳೆಯೋಕ್ಕೆ ಕಾರಣ ಗೊತ್ತಾಗಲ್ಲ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋನ ಲೈವಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಹೆಲ್ತಿಯಾಗಿದೆ, ಒಂದು ಬಿಳೆ ಕೂದಲು ಇಲ್ಲ. ನಾನು ಯಾವುದೇ ರೀತಿ ಡೈ ಆಗಲಿ ಏನೇ ಆಗಲಿ ಅಪ್ಲೈ ಮಾಡಲ್ಲ, ಕಲರಿಂಗಿಗೆ ಏನೂ ಅಪ್ಲೈ ಮಾಡೋಕ್ಕೋಗಲ್ಲ, ಅಷ್ಟು ಹೆಲ್ತಿಯಾಗಿದೆ. ನಿಮಗೂ ಇದೇ ಥರ ಬೇಕು ಅಂದರೆ ನಾನು ಏನೇನು ಪ್ರೊಸೀಜರ್ನ ಯೂಸ್ ಮಾಡ್ತೀನಿ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದನ್ನು ನೀವೂ ರೆಗ್ಯುಲರಾಗಿ ಫಾಲೋ ಮಾಡ್ಕೊಂಡು ಬಂದರೆ ನಿಮಗೂ ಇದೇ ಥರ ಹೆಲ್ತಿಯಾಗಿ ಕೂದಲು ಬೆಳೀತದೆ. ವಸ್ತು ಬಳಸ್ತಾ ಇದ್ದೀನಿ ತಿಳಿಸ್ತೀನಿ. ಫಸ್ಟು ಬಿಳೆ ದಾಸವಾಳ, ಅದ್ರ ದಾಸವಾಳದ ಹೂವು ಮತ್ತು ಎಲೆ ಎರಡೂ ಓಕೆನೆ, ಎರಡೂ ಒಳ್ಳೆಯದೇ, ಎರಡೂ ಬಿಡಿಸ್ಕೊತಾ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪಿನ ಎಲೆ ತುಂಬ ಒಳ್ಳೆಯದು. ಸೊ ಅದನ್ನು ಮತ್ತು ನಾನು ನೆಕ್ಸ್ಟ್ ಏನು ತೊಗೊತಾ ಇದ್ದೀನಿ ಅಂದರೆ ಗೋರಂಟಿ ಎಲೆ, ಮೆಹಂದಿ ಎಲೆ ಇದೆಯಲ್ಲ, ಅದನ್ನು ನಾನು ಪಾಟಲ್ಲೇ ಹಾಕೋತಾ ಇದ್ದೀನಿ. ಯಾಕೆಂದರೆ ಪದೇ ಪದೇ ಹೋಗಿ ಎಲ್ಲೂ ಇಸ್ಕೊಳಕ್ಕಾಗಲ್ಲ ಅಂತಂದ್ಬಿಟ್ಟು ಫ್ರೆಶ್ ಆಗೇ ಇರುತ್ತೆ. ನಮ್ಮ ಗಿಡದಲ್ಲೇ ಇದೆ, ನಾನು ಕಿತ್ಕೊತಾ ಇದ್ದೀನಿ. ನೆಕ್ಸ್ಟ್ ಅಲೋವೆರಾನು ಕಿತ್ಕೊತೀನಿ ಗೈಸ್. ಅಲೋವೆರಾನು ಕೂದಲು ಬೆಳೆಯೋಕ್ಕೆ, ಹೆಲ್ತಿ ಆಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಅಲೋವೆರಾನು ಇದನ್ನೆಲ್ಲ ನಾನೇ ಸ್ವಂತ ನಮ್ಮ ಮನೆ ಹತ್ರನೇ ಬೆಳೀತಾ ಇದ್ದೀವಿ, ಅದನ್ನು ಕಿತ್ಕೊತೀನಿ. ಈಗ ನಾನು ನಿಮಗೆ ಇದನ್ನು ಹೇಗೆ ಮಾಡೋದು, ಅದ್ರ ವಿಧಾನ ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಫಸ್ಟು ದಾಸವಾಳದ ಎಲೆ ಆಯಿತಾ, ದಾಸವಾಳ ಎಲೆ ಆದಮೇಲೆ ಕರ್ಬೇವಿನ ಸೊಪ್ಪಿನ ಎಲೆ, ಮೆಹಂದಿ ಸೊಪ್ಪು, ಮತ್ತು ಮೆಹಂದಿ ಸೊಪ್ಪು ಆದಮೇಲೆ ಇನ್ನೇನು ಮಾಡ್ತೀನಿ ಅಂದರೆ ಸಾಸಿವೆ ಎಣ್ಣೆ, ಮೇನ್ ಸಾಸಿವೆ ಎಣ್ಣೆ ಬೇಕು. ಅದಾದಮೇಲೆ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಸ್ವಲ್ಪ ಚಳಿ ಅಲ್ವಾ, ಗಟ್ಟಿಯಾಗಿದೆ, ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಾಕ್ತೀನಿ. ಅದಾದಮೇಲೆ ಅಲೋವೆರಾ ಮತ್ತು ಸ್ವಲ್ಪ
ಮೊದಲಿಗೆ ಸೊಪ್ಪನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಬೇಕಾಗತ್ತೆ. ಯಾಕೆಂದರೆ ಅದರಲ್ಲಿ ಧೂಳಿರುತ್ತಲ್ಲ, ಅದು ಮತ್ತು ಇನ್ಫೆಕ್ಷನ್ ಆಗುತ್ತೆ ಅಂತಂದ್ಬಿಟ್ಟು ಕೂದಲು ಉದುರೋ ಚಾನ್ಸಸ್ ಇರುತ್ತೆ ಆ ಧೂಳಲ್ಲಿ. ಅದಕ್ಕೆ ನಾನೇನು ಮಾಡ್ತೀನಿ, ಫಸ್ಟೇ ಸೊಪ್ಪುಗಳ್ನೆಲ್ಲ ನೀರಲ್ಲಿ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿಕೊಂಡು ಸ್ವಲ್ಪ ಡ್ರೈ ಆಗೋವರೆಗೂ ಬಿಡಬೇಕು, ನೀರು ಇರಬಾರ್ದಲ್ವ, ನಾವು ಅದನ್ನು ಗ್ರೈಂಡ್ ಮಾಡ್ಕೊಬೇಕು. ಸೊ ಅದಕ್ಕೆ ನಾನು ನೀರಲ್ಲಿ ಫುಲ್ ಎಲ್ಲನೂ ಸೊಪ್ಪನ್ನ ತೊಳ್ಕೊತಾ ಇದ್ದೀನಿ. ನೀಟಾಗಿ ತೊಳ್ಕೊಬೇಕು, ನೀರು ಹಾಗೆ ತೊಳ್ಕೊಳ್ಳಿ. ಆಮೇಲೆ ಆ ಸೊಪ್ಪಿನ ನೀರೆಲ್ಲ ಇದಾದಮೇಲೆ ಹಿಂಗಾದ್ಮೇಲೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಬಬೇಕು. ಸಣ್ಣದಾಗೆ, ತರಿ ತರಿ ಆಗಬಾರ್ದು, ಆ ಥರ ಸಣ್ಣದಾಗಿ ರುಬ್ಬಿದ್ರೆ ಇನ್ನೂ ಬೆಸ್ಟು. ತರಿ ತರಿ ಆದರೂ ಏನು ತೊಂದರೆ ಇಲ್ಲ, ರುಬ್ಬೋದು ಎಲ್ಲನೂ. ಅದೇ ಸೊಪ್ಪುಗಳನ್ನೆಲ್ಲ ಹಾಕಿ ನೀಟಾಗಿ ಎಲ್ಲನೂ, ಅಲೋವೆರಾನು ಸತ ಹಾಕ್ಬೇಕು ಅದಕ್ಕೇ, ಅಲೋವೆರಾನು ಹಾಕ್ಬಿಟ್ಟು ನೀಟಾಗಿ ಗ್ರೈಂಡ್.